ಫೇರ್ ಇದ್ರೆ ಅದ್ರ ಕಡೆ ನಿಂತ್ಕೊಳ್ತಾರೆ, ಅದನ್ನ ಬಂದು ಅವ್ರು ಹೇಳ್ತಾರೆ. ಅವರ ಗೆಸ್ಚರ್ ಆಗಿರ್ಬೋದು, ಪ್ರತಿಯೊಂದು ಬಹಳ ಖುಷಿ ಆಗುತ್ತೆ. ಒಬ್ಬ ಕ್ಯಾಪ್ ಅಂದಾಗ ಅವ್ರ ವ್ಯಕ್ತಿತ್ವ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಎಲ್ಲರ ಜೊತೆ ನಡ್ಕೊಳ್ಳೋ ರೀತಿ ಇರ್ಬೋದು, ಪ್ರತಿಯೊಂದು ತುಂಬಾ ಜೆಂಟಲ್ ಮ್ಯಾನ್ ತರ ಫೀಲ್ ಆಗ್ತಾರೆ ಅಭಿ. ಸೊ ಅವ್ರು ಕ್ಯಾಪ್ಟನ್ ಆದ್ರೆ ಇಡೀ ಮನೆಯನ್ನ, ಮನೇಲಿರೋ ಪ್ರತಿಯೊಬ್ಬರನ್ನು ತುಂಬಾ ಚೆನ್ನಾಗಿ, ಪ್ರಾಮಾಣಿಕವಾಗಿ, ಎಲ್ಲೂ ಅನ್ಯಾಯ ಆಗದೆ ಇರೋ ರೀತಿ ಅವರು ತೆಗೆದುಕೊಂಡು ಹೋಗ್ತಾರೆ ಅಂತ ನನ್ನ ಭಾವನೆ. ಹಾಗಾಗಿ ನಾನು ಆಯ್ಕೆ ಮಾಡ್ತೀನಿ.
ಬಿಗ್ ಬಾಸ್, ಹಾ, ಅದೇ ಬಿಗ್ ಬಾಸ್ ಇರಕ್ ಇಷ್ಟಪಡ್ತೀನಿ. ಯಾಕೆ ಇಷ್ಟಪಡ್ತೀನಿ ಅಂದ್ರ, ಅವ್ರು ಕ್ಯಾಪ್ಟನ್ಸಿ ಮಾಡುವಲ್ಲಿ ಆಗ್ಲಿ ಪ್ರತಿಯೊಂದು ಲಕ್ಷಣಗಳು ಅವ್ರಲ್ಲಿ ಐತಿ. ಯಾಕಂದ್ರೆ ನಾ ಒಂದು ಕ್ಯಾಪ್ಟನ್ಸಿ ಮಾಡಿದಾಗ ನನಗೆ ಎಷ್ಟೋ ಒಂದು ಹೇಳ್ಕೊಟ್ಟದಾಗ್ಲಿ, ಮಾಡೋದು ಹಿಂಗ ಮಾಡ್ಬೇಕು ಒಂದಿಷ್ಟು ನನಗ ಹೇಳಿದಾಗ್ಲಿ ಬಾಳ ತಿಳ್ಕೊನಿ. ಯಾಕಂದ್ರೆ ನನಗೆ ಎಷ್ಟು ಮಾಡೋದ್ರಲ್ಲಿ ಯಾವ್ದು ಕುಂದು ಕೊರತೆ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನು ಪ್ರತಿಯೊಂದರಲ್ಲಿ ಯಾರ್ದೋ ಒಂದು ಜಗಳ ಅಂತಾಗ್ಲಿ, ಈಚೆಗಂತಾಗ್ಲಿ ಆಚೆಗಂತಾಗ್ಲಿ, ಅವ್ರಿಗೂ ಹೋಗಿ ಸಮಾಧಾನ ಮಾಡ್ತಾನೋ, ಇವ್ರಿಗೂ ಹೋಗಿ ಸಮಾಧಾನ ಮಾಡ್ತಾನೋ, ಅದು ವ್ಯಕ್ತಿತ್ವ ಅವ್ರು ಒಳ್ಳೆತನ ತೋರ್ಸೋದಕ್ಕಾಗಲ್ಲ. ಎಲ್ಲಾರು ಚಲೋ ಇರ್ಲಿ, ಎಲ್ಲಾರು ಒಳ್ಳೆ ರೀತಿಯಿಂದ ಇರ್ಲಿ ಅಂತ ಹೇಳಿ ತೋರ್ಸ್ಕೊಕ್ ಇಷ್ಟಪಡ್ತಾನು. ಮತ್ತೆ ಎಲ್ಲಾರ್ನು ನನ್ನವ್ರ ತನ್ನವ್ರ ಅಂತಾನು, ಯಾರ ಮೇಲೆ ಭೇದ ಭಾವ ಮಾಡಂಗಿಲ್ಲ. ಈ ಮನೆಗೆ ಒಂದು ಕ್ಯಾಪ್ಟನ್ಸಿ ಮಾಡಕ್ ಅವ್ರು ಯೋಗ್ಯರು ಅಂತ ಹೇಳಕ್ ಇಷ್ಟಪಡ್ತೀನಿ ಬಿಗ್ ಬಾಸ್.
ನಾನು ಹೆಸರು ತಗೊಳಕ್ ಇಷ್ಟ, ಫೋಟೋ ತಗೊಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಈಗ ನನ್ನ ಪರ್ಸನಲ್ ಆಗಿ ಯೋಚನೆ ಮಾಡೋದಾದ್ರೆ, ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳು, ಆಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಸರಿ, ಭೋಜನ ಹೇಳೋದ್ರಿಂದ ಬಂದ್ರು, ನಾನು ಹೇಳೋದ್ರಿಂದ ಬಂದ್ರು, ಸುಮ್ಮನೆ ನಾನು ನಿನ್ ಟೀಮಲ್ಲಿ ಆಡಲ್ಲ ಅಂದ್ಬಿಟ್ರೆ ಮುಗ್ದೇ ಹೋಯ್ತಿತ್ತು. ಆಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಅದೊಂದು. ಆಮೇಲೆ ನಾನ್ ನೋಡಿದ ಮಟ್ಟಿಗೆ ಫಿಸಿಕಲಿನೂ ತುಂಬಾ ಸ್ಟ್ರಾಂಗ್ ಇದ್ದಾಳೆ, ಮೆಂಟಲಿನೂ ತುಂಬಾ ಸ್ಟ್ರಾಂಗ್ ಅವಳೆ ಅನ್ನೋ ಒಂದು ಅಭಿಪ್ರಾಯ. ಅದು ಎಲ್ಲೋ ಒಂದ್ ಕಡೆ ನನಗೆ ಸಖತ್ತು ಸ್ಟ್ರಾಂಗ್ ಆಗಿ ಅವಳೆ, ಡಿಸಿಷನ್ ಚೆನ್ನಾಗಿ ತುಂಬಾ ನೀಟ್ ಡಿಸಿಷನ್ ತಗೋತಾರೆ ಅಂತ ಅನ್ಸುತ್ತೆ. ಆಮೇಲೆ ಈಗ ನೋಡೋದಾದ್ರೆ ಫಸ್ಟ್ನೇ ವಾರದಿಂದನೂ ಬರೀ ಗಂಡ್ಮಕ್ಳೇ ಕ್ಯಾಪ್ಟನ್ ಆಗಿರೋದ್ರಿಂದ ಈ ವಾರ ಏನಾರ ಕ್ಯಾಪ್ಟನ್ಸಿ ಟಾಸ್ಕ್, ಕ್ಯಾಪ್ಟನ್ಸಿ ಓಟ್ದಲ್ಲಿದ್ದಾಗ ಕಾಂಪಿಟೇಷನ್ ತುಂಬಾ ಹೀಟ್ ಆಗಿರ್ತದೆ. ಯಾರಾಗ್ಬೋದು ಯಾರಾಗ್ಬೋದು, ಹುಡುಗಿರಲ್ಲಿ ಹೆಣ್ಮಕ್ಳಲ್ಲಿ ಮೊದಲನೇ ಕ್ಯಾಪ್ಟನ್ ಯಾರಾಗ್ಬೋದು ಅನ್ನೋ ಕುತೂಹಲ ನಮಗೂ ಸಖತ್ ಇರ್ತದೆ. ಆಮೇಲೆ ಅವಳು ಕ್ಯಾಪ್ಟನ್ ಮೊದಲನೇ ಹುಡುಗಿರಲ್ಲಿ ಮೊದಲನೇ ಕ್ಯಾಪ್ಟನ್ ಅಂದ್ರೆ ಅವಳಿಗೊಂದು ಹೆಗ್ಗಳಿಕೆ ಇರ್ತದೆ, ಓ ನಾನು ಹುಡುಗಿರಲ್ಲಿ ಮೊದಲನೇ ಕ್ಯಾಪ್ಟನ್ ಆಗವನಿ ಅನ್ನೋದು ಅವ್ರಿಗೊಂದು ಇರ್ತದೆ ಅಂತ ನನ್ನ ಅಭಿಪ್ರಾಯ. ಆಮೇಲೆ ನಾನ್ ನೋಡಿದ ಮಟ್ಟಿಗೆ ಯಾವ ದ್ವೇಷನೇ ಆಗ್ಲಿ ಇದಾಗ್ಲಿ ನನಗೆ ಅರ್ಥ ಆಗಿದ್ದು ಈ ವಾರದಲ್ಲಿ. ನಾನು ಮುಂಚೆ ಅವಳ ಜೊತೆ ಅಷ್ಟೊಂದು ಕಾನ್ವರ್ಸೇಷನ್ ಮಾಡಿರ್ಲಿಲ್ಲ, ಜೊತೆಲಿ ಜಾಸ್ತಿ ಮಾತಾಡಿರ್ಲಿಲ್ಲ. ಯಾವ ದ್ವೇಷನೇ ಆಗ್ಲಿ ಈಗೋನೇ ಆಗ್ಲಿ ಜಾಸ್ತಿ ತಗೊಂಡೋಗಲ್ಲ ಅನ್ಸುತ್ತೆ, ಗೊತ್ತಾದ್ಮೇಲೆ ಸುಮ್ಮನಾಗ್ಬಿಡ್ತಾಳೆ ಅಂತ ನನಗನ್ನಿಸ್ತು ಈಗ ಸದ್ಯಕ್ಕೆ. ಹಂಗಾಗಿ ಟಾಸ್ಕ್ ಓಟು ಬಿದ್ರೆ ಆ ಈಟ್ ತುಂಬಾ ಜಾಸ್ತಿ ಆಯ್ತದೆ ಇಬ್ರಲ್ಲಿ. ಆದ್ರೆ ಈಗೆಲ್ಲ ಬರೀ 3 ವಾರದಿಂದ ಹುಡುಗರೇ ಹೆಂಗ್ ಮಾಡ್ತಾರೆ ಕ್ಯಾಪ್ಟನ್ಸಿ, ಹುಡುಗರು ಹೆಂಗ್ ಆಡ್ತಾರೆ ಇದನ್ನೇ ನೋಡ್ಕೊಂಡ್ ಬಂದಿರೋದ್ರಿಂದ ಹುಡುಗಿರಾದ್ರೆ ಒಂದ್ ಚೇಂಜ್ ಸಿಗ್ತದೆ, ಅವ್ರು ಹೆಂಗ್ ಆಡ್ತಾರೆ. ಆಮೇಲೆ ಇನ್ನೊಂದು ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ಇದನ್ನ ಯೋಚನೆ ಮಾಡಿದ್ರೆ ಸುಮ್ನೆ ಈಗ ರಘುವಣ ಕ್ಯಾಪ್ಟನ್ ಆಗಿದಾಗ್ಲೂ ರಘುವಣ್ಣನ ಕ್ಲಾಶ್ ಆದಾಗ್ಲೂ ರಘುವಣ್ಣನು ಎಲ್ಲೋ ಅವ್ರ ಕ್ಯಾಪ್ಟನ್ಸಿ ಇಷ್ಟ ಆಗ್ದಾನೆ, ಇಲ್ಲ ಅವ್ರದ್ದು ಉಸ್ತುವಾರಿ ಇಷ್ಟ ಆಗ್ದಾನೆ, ಯಾವ ಕ್ಯಾಪ್ಟನ್ ರೀ ಒಂದು ಅಂದದ್ದು ಇತ್ತು. ತಿರ್ಗಾ ಮಾಡೋಣ ಏನೋ ಅಲ್ಲಿ ಮಿಸ್ಟೇಕ್ ಮಾಡಿದಾಗ ಅಂದದ್ದು ಇತ್ತು. ಈಗ ಅವಳು ಕ್ಯಾಪ್ಟನ್ ಆದಾಗ ಅದು ನಮಗೂ ಆಸೆ ಐತೆ, ಅವಳು ಹೆಂಗ್ ಮಾಡ್ತಾಳೆ ಕ್ಯಾಪ್ಟನ್ಸಿ ಹೆಂಗ್ ನಡ್ಸ್ಕೊಯ್ತಾಳೆ ಅನ್ನೋ ಆಸೆನೂ ಐತೆ. ಹಂಗಾಗಿ ಹೆಣ್ಮಕ್ಳಲ್ಲಿ ಯಾರು ಈ ವಾರ ಕ್ಯಾಪ್ಟನ್ ಅಂದ್ರೆ ಒಂದ್ ಚೇಂಜ್ ಇರ್ತದೆ ಮನೆಗೆ. ಆಮೇಲೆ ತುಂಬಾ ಅದಕ್ಕೆ ಪೊಟೆನ್ಶಿಯಲ್ ಇರೋ ಹುಡುಗಿನೇ ಅಂತ ನನ್ನ ಅಭಿಪ್ರಾಯ. ಇಷ್ಟ ನೋಡೋದ್ರಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ?
ಓಕೆ, ನಿಮ್ಮ ಸ್ನೇಹಿತರಾದಂತ ಗಿಲ್ಲಿ ಅವ್ರು ಹೇಳ್ತಾ ಇದ್ರು ಫಿಸಿಕಲಿ ಸ್ಟ್ರೆಂತ್ ಆಗಿದ್ದಾರೆ, ಕ್ಯಾಪ್ಟನ್ ಆದವ್ರ ವಿರುದ್ಧ ಯಾರೋ ಒಂದು ನಾವೇನ್ ಯುದ್ಧ ಮಾಡ್ಬೇಕಾಗಿಲ್ಲ, ಫಿಸಿಕಲ್ ಸ್ಟ್ರೆಂತ್ ಮ್ಯಾಟರೇ ಅಲ್ಲ, ವ್ಯಕ್ತಿತ್ವ ಮ್ಯಾಟ್ರು, ಹೆಂಗೆ ನಾವು ನಡೆಸ್ಕೊಂಡು ಹೋಗ್ತೀವಿ ಅನ್ನೋದು ಮ್ಯಾಟ್ರು. ನಮ್ಮ ಮನೇಲಿ ಒಂದು ಕಳ್ತನ ಆಯ್ತು ಬಿಗ್ ಬಾಸ್ ಮನೇಲಿ, ಕಾಫಿ ಪುಡಿ ಹೇಳ್ದವ್ರವ್ರೆ ನಾನು ಅದನ್ನ ಮಾಡಿದ್ನಿ, ಕಾಫಿ ಇದೀನಿ, ಕುಡ್ದಿದ್ದಾರೆ.
ಅನ್ನೋದನ್ನ ನಾನು ಈ ದಿನಗಳಲ್ಲಿ ಯಾರ್ಯಾರು ಕ್ಯಾಪ್ಟನ್ ಆಗಿರೋದ್ರಲ್ಲಿ ನೋಡಿದೀನಿ. ಆ ಒಂದ್ರಲ್ಲಿ ಈ ಮೂರ್ ಜನ ಕೂತಿರೋದ್ ಮೊದಲನೇ ಸ್ಥಾನದಲ್ಲಿ ನಿಲ್ತಾನೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅವನಿಗೆ ಆ ತಾಳ್ಮೆ ಇದೆ. ಏನೋ ಒಂದ್ ಸಿಚುಯೇಷನ್ ನಡೆಯುವಾಗ ಹೋಗಿ ಏನ್ ಆಗ್ತಿದೆ ಅಂತ ತಿಳ್ಕೊಳ್ಳೋ ತಾಳ್ಮೆ ಅವನಿಗೆ ಜಾಸ್ತಿ ಇದೆ. ನಾನು ವೈಯಕ್ತಿಕವಾಗಿ ನೋಡಿರೋದು ಬರುತ್ತೆ. ಹಾಗೆ ಏನೇ ಒಂದ್ ಡಿಸಿಷನ್ ತಗೋಬೇಕಾದ್ರು ಕೆಲವ್ರ ಹತ್ರ ಮಾತೇ ಆಡಲ್ಲ ಅನ್ನೋ ಪರಿಸ್ಥಿತಿ ಇದ್ರೆ ಅವ್ರು ಹೇಗ್ ಡಿಸಿಷನ್ ತಗೋತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಮೂರ್ ಜನ ಅಂತ ಕಂಪೇರ್ ಮಾಡಿದ್ರಲ್ಲಿ ಎಲ್ಲರ ಜೊತೆನೂ ಒಂದ್ ಕಾನ್ವರ್ಸೇಷನ್ ಮಾಡಿದ್ದಾರೆ, ಮಾಡ್ತಾರೆ, ಇವಾಗ್ಲೂನು ಮಾಡಿ.
ಆಮೇಲೆ ಕಾಫಿ ಪುಡಿ ಕಾಫಿ ಅದೊಂದೇ ಹೇಳಕ್ ಆಗಲ್ಲ. ಅಲ್ಲಿ ಪಾಲ್ದಾರರು ಅಂತ 5 ಜನ ಯಾರೋ ಡಿವೈಡ್ ಆದಾಗ ಅವ್ರ ಐಡಿಯಾ ಕೊಟ್ಟಿರ್ಬೋದು ಕೂಡ, ಬಟ್ ಕ್ಯಾಪ್ಟನ್ಸಿ ರೂಮ್ಗೆ ಅವ್ರು ಹೋಗ್ಲಿಲ್ಲ. ಸೊ ಅದೊಂದೇ ಕಂಪ್ಲೀಟ್ ಬ್ಲೇಮ್ ನ ಅದೊಂದನ್ನ ಹಾಕಕ್ ಆಗಲ್ಲ.
ಎಲ್ಲೋ ಪೊಟೆನ್ಷಿಯಲ್ ಇದೆ. ಟಾಸ್ಕ್ ಅಂತ ಬಂದಾಗ್ಲೂ ಈಗ ನನ್ನ ಜೊತೆನೂ ಒಂದು ಡಿಸ್ಕಷನ್ ಆಯ್ತು. ನನ್ನ ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತೀನಿ ಅನ್ನೋದಕ್ಕೋಸ್ಕರ ನಾನು ಆಡ್ಲಿಲ್ಲ, ಬಟ್ ಟಾಸ್ಕ್ ಆಡದೆ ನಾನು ಕುತ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿದ್ರು ಕೂಡ ಅದೆಲ್ಲರ ಮನ್ಸಲ್ಲೂ ಬರಲ್ಲ. Because ಅವ್ರಿಗೆ ಐಡಿಯಾನೂ ಇರ್ಲಿಲ್ಲ ಗಿಲ್ಲಿ ಅವ್ರ ಹೆಸರು ತಗೊಂತಾರೆ ಅಂತ. ಸ್ಟಿಲ್ ಅವ್ರು 100% ಅವ್ರು ಕೊಡ್ತಾರೆ ಅಂತ ಅನಿಸ್ತು. ಅಂಡ್ ಕ್ಯಾಪ್ಟನ್ಸಿ ಅಂತ ಒಂದ್ ನ್ಯಾಯವಾಗಿ ಪೊಸಿಷನ್ ಸಿಕ್ತಾಗ I feel ಆ ಪೊಸಿಷನ್ಗೆ ಅವ್ರು ಜಸ್ಟಿಫೈ ಮಾಡ್ತಾರೆ, ನ್ಯಾಯವಾಗಿ ಇರ್ತಾರೆ.
ಕಾಫಿ ಪುಡಿ ಗೀಪಿ ಪುಡಿ ಅದೆಲ್ಲ ಓಕೆ, ನಾನು ನೀವ್ ಹೇಳ್ತೀರಾ ಅವ್ರು ಹೇಳಿದ್ರು, ಈಗ ಅದು ಹಂಗ್ ಬಂದ್ರೆ ಅದು ಪ್ರಶ್ನೆನೇ ಬರ್ತದೆ. ಈಗ ಕ್ಯಾಪ್ಟನ್ ಆಗೋದ್ರಿಂದ ಇಡೀ ಟೀಮು, ನಾನು ಅದನ್ನು ಹೇಳಿದೆ, ಫಿಸಿಕಲಿ ಸ್ಟ್ರಾಂಗ್ ಅವರೇ, ಮೆಂಟಲಿ ಸ್ಟ್ರಾಂಗ್ ಅವರೇ ಅಂತಾನೆ ಮೆನ್ಷನ್ ಮಾಡಿದೆ. ಕ್ಯಾಪ್ಟನ್ ಅಂದ್ರೇನು, ಒಬ್ಬರು ನನ್ನ ಪರ್ಸನಲ್ ಹಿಂಗಾಯ್ತು ಹಂಗಾಗಿ ಮನೆ ಜನಕ್ಕೆಲ್ಲ ತುಂಬಾ ಅನ್ಯಾಯ ಆಗ್ಬಿಡುತ್ತೆ ಅನ್ನೋದಲ್ಲ. ಕ್ಯಾಪ್ಟನ್ಸಿ ಅಂದ್ರೆ ಎಲ್ರಿಗೂ ಕ್ಯಾಪ್ಟನ್ ಅಲ್ವಾ, 14 13 ಜನ ಏನಿರ್ತೀವಿ ಎಲ್ರಿಗೂ ಕ್ಯಾಪ್ಟನ್ ಅಲ್ವಾ. ಆಮೇಲೆ ಇನ್ನೊಂದು, ನಾನು ಯಾವಾಗ್ಲೂ ನೋಟಿಸ್ ಟೀಮೇಲೆ ಆಡ್ಲಿ, ಟೀಮ್ ಗೊತ್ತಾಗ್ಲಿ ಅಟ್ಲೀಸ್ಟ್ ಯಾರು ಸ್ಟ್ರಾಂಗ್ ಆಗವ್ರೆ. ಈಗ ಅನ್ಯಾಯ ಆಗ್ಬಿಡ್ತಾನೆ ಬಿಡ್ತಂದ್ರೆ ಯಾವ ತರ ಅನ್ಯಾಯ ಆಗ್ಬಿಡ್ತದೆ? ಅವ್ರು ಕ್ಯಾಪ್ಟನ್ ಆಗಿ ಈಗ ಯಾವ್ದೋ ಟಾಸ್ಕ್ ಅಲ್ಲಿ ಕತ್ತಿ ಇದ್ ಮಾಡಿದ್ರು ಅದ್ ಇದ್ ಮಾಡಿದ್ರು, ಅವಾಗ ಅದನ್ನ ಇಟ್ಕೊಂಡು ನೀವು ಅನ್ಯಾಯ ಆಯ್ತದೆ ಅಂತ ಹೇಳಕ್ಕಾಗಲ್ಲ. ಕ್ಯಾಪ್ಟನ್ ಆದ್ರೂ ಅನ್ಯಾಯ ಆಯ್ತದೆ ಅಂತ. ಕ್ಯಾಪ್ಟನ್ ಆಗೋದು ಅದ್ ನೋಡೋಣ ಫಸ್ಟ್ ಏನಾಯ್ತದೆ ಏನು, ಕ್ಯಾಪ್ಟನ್ ಆದ್ಮೇಲೆ ತಾನೇ ಗೊತ್ತಾಗೋದು. ಕ್ಯಾಪ್ಟನ್ ಆದ್ಮೇಲೆ ಇನ್ನೂ ಚೇಂಜ್ ಆಗ್ಬೋದು, ಇನ್ನೂ ನಾವು ವಾವ್ ಸೂಪರ್ ಅನ್ನಿಸ್ಬೋದು, ಇಲ್ಲಾಂದ್ರೆ ಇನ್ನೂ ಹೌದಾ ನಾವು ಕ್ಯಾಪ್ಟನ್ ಕೊಟ್ಟದ್ದೇ ತಪ್ಪೈತೇನೋ ಅನ್ನಿಸ್ಬೋದು. ನೋಡೋಣ ಒಂದ್ಸಲಿ ಅಲ್ವಾ.
ಪ್ಲೇಸ್ ಕ್ಯಾಪ್ಟನ್ಸಿಗೆ ಇವಾಗ ಓಟಕ್ಕೆ ಹೋಗೋದಕ್ಕೆ.
ಒಂದು ಮನೆ ಅಂದ್ರೆ ಎಲ್ಲಾನು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಕ್ಯಾಪ್ಟನ್ ಅಂತ ಬಂದಾಗ ಎಲ್ಲಾನು ಈಕ್ವಲಿ ನೋಡ್ಬೇಕಾಗತ್ತೆ. ಪರ್ಸನಲ್ ಅಲಿಗೇಷನ್ಸ್ ಅಂತ ಹಾಕಕ್ ಹೋದ್ರೆ ಇಲ್ಲಿ ಕ್ಯಾಪ್ಟನ್ ಆಗಕ್ಕೆ ಯಾರಿಗೂ ಅರ್ಹತೆ ಇಲ್ಲ. ಒಂದು ಟಾಸ್ಕ್ ಅಂತ ಬಂದಿರ್ಬೋದು, ಮನೆ ವಿಷಯ ಅಂತ ಬಂದಿರ್ಬೋದು, ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಅವಳು ಕೊಟ್ಟಾಗ ಎಷ್ಟು ಸೀರಿಯಸ್ ಆಗಿರ್ತಾಳೆ ಅಂತ ನಾನು ನೋಡಿದೀನಿ. ಆ ಕಾರಣಕ್ಕೋಸ್ಕರ ರಾಶಿ ಅಂತ ಹೇಳ್ತೀನಿ. ಮನೆಯಲ್ಲಿ ಮನೆಯವ್ರ ಜೊತೆ ಹೇಗಿದ್ದಾಳೆ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಅಭಿಗಿನ್ನ ಬೆಟರ್ ಆಗಿ ಇನ್ವಾಲ್ವ್ಮೆಂಟ್ ತೋರ್ಸೋದ್ರಲ್ಲಾಗ್ಲಿ, ಅವಳು ಯಾವ ಡಿಪಾರ್ಟ್ಮೆಂಟ್ ಇಲ್ಲ ಅಲ್ಲಿ ಹೋಗಿ ಕೆಲಸ ಮಾಡೋದ್ರಲ್ಲಾಗ್ಲಿ, ಸೊ ರಾಶಿದ್ ಇನ್ವಾಲ್ವ್ಮೆಂಟ್ ಇನ್ನೂ.
ಆಗಿ ಕೆಲಸ ಮಾಡೋದು ನೋಡಿದೀನಿ. ತುಂಬಾ ಡೆಡಿಕೇಟೆಡ್ ಆಗಿ ಮಾಡ್ತಾರೆ. ಆಮೇಲೆ ಕ್ಯಾಪ್ಟನ್ಸಿ ಅಂತ ಒಂದು ಟಾಸ್ಕ್ ಸಿಕ್ಕಿದ್ರೆ ಅದನ್ನ 100%ಗಿಂತ ಜಾಸ್ತಿ ಮಾಡ್ತಾರೆ ಅಂತ ಒಂದು ಮೆಚುರಿಟಿ ಇದೆ ಅವ್ರಿಗೆ. ತುಂಬಾ ಒಂದು ಮೆಚೂರ್ಡ್ ಥಿಂಕಿಂಗ್ ಇದೆ. ಅಂಡ್ ಮೊನ್ನೆ ಗೇಮ್ ಆಡಿದಾಗೂ ನೋಡಿದೆ, ಫಸ್ಟ್ ಟೈಮ್ ಅವ್ರಿಗೋಸ್ಕರ ಈ ಸ್ಟುಡ್ ಅಪ್ ನಿಂತಿದ್ಕೆ ಒಂದು ಚಾನ್ಸ್ ಸಿಕ್ತು. ಅಂಡ್ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಂಡ್ರು.
ಸೋಲೋದು ಸೆಕೆಂಡ್ರಿ. ಪ್ರತಿಯೊಂದು ಟಾಸ್ಕಲ್ಲೂ ಅವ್ನ ಎಫರ್ಟ್ ನೋಡಿದ್ದೀವಿ ನಾವು. ಆಮೇಲೆ ಫಸ್ಟಿಂದನೂ ಏನು ಸಿಗದೆ ಇರ್ಬೋದು, ಬಟ್ ಅವನ ಅದೇ ಇವಾಗ ಯಾರೋ ಹೇಳ್ತಾ ಇದ್ರಲ್ಲ, ನಾವು ಎಫರ್ಟ್ ಅಂದ್ರೆ ಆ ಹೋಪ್ನ ಕಳ್ಕೊಳ್ದೆ ಆಟ ಆಡ್ತೀವಿ ಅಂತ. ಆ ಥರ ಹೋಪ್ನ ಕಳ್ಕೊಳ್ದೆ ಇಲ್ಲಿವರೆಗೂ ನಿಂತು.
ಈಗ ಒಂದು ಗೇಮ್ ನಡೀತು, ಯಾವುದು ಈಗ ರೀಸೆಂಟ್ ಆಗಿ ಆಡಿದ ಗೇಮು. ಮುಂಚೆ ಇನ್ನು ಆಪೋಸಿಟ್ ಗೇಮ್ ಅಲ್ಲಿ ಇದ್ರು, ಆಪೋಸಿಟ್ ಗೇಮ್ ಆಡಿ ಅವರು ಟೀಮ್ ಅವ್ರಿಗೆ ನಂಬಿಕೆನೇ ಇರಲಿಲ್ಲ.
ಡಿಸಿಷನ್ ತಗೊಬೇಕು. ಇವಾಗ ಆಪೋಸಿಟ್ ಟೀಮ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಅಂದ್ರೆ ಇವಾಗ ನಾವು ಆ ಟೀಮ್ ಇಂದ ನಮ್ ಕಡೆಯಿಂದ ನಮ್ ಪಾಯಿಂಟ್ ಹೇಳಿದಾಗ ಅವ್ನು ತಗೊಳ್ಳೋದಿರ್ಬೋದು, ಫೇರ್ ಗೇಮ್ ಅಂತ ಹೇಳೋದಿರ್ಬೋದು, ಆ ಥರ ಎಲ್ಲ. ಅಂದ್ರೆ ಬರೀ ನಮ್ಮ ಡಿಸಿಷನ್ ಇಲ್ಲ, ನಮ್ಗೆ ಇದೇ ಬೇಕು ಅದೇ ಬೇಕು, ಅವ್ರ ಕಡೆ ತಪ್ಪಿದ್ದು ನಾವು ತಪ್ಪು ಅಂತ ಹೇಳಿದ್ಮೇಲೆ ಅದನ್ನ ತಗೊಳ್ಳೋದು ರೀತಿ ಇದೆಯಲ್ಲ, ಅದನ್ನ ಅದು ಒಬ್ಬ ಕ್ಯಾಪ್ಟನ್ಸಿಗೆ ಇರ್ಬೇಕಾಗಿರೋ ಒಂದು ಗುಣ ಅಂತ ನಾನು ಅನ್ಕೊಂತೀನಿ. ಏನೇ ಅವ್ನ್ ತಪ್ಪು ಅಂತ ಹೇಳಿದಾಗ ಅವ್ನ್ ತಪ್ಪು ಅಂತ ತಗೊಳ್ತಾನೆ. ಆಮೇಲೆ ನಮ್ ತಪ್ಪಿದ್ದಾಗ ಅವ್ನ್ ಕ್ಲೀನ್ ಆಗಿ ಯಾವ ವೇಲ್ ಹೇಳ್ಬೇಕು ಆ ವೇಲ್ ಹೇಳ್ತಾನೆ. ಯಾವತ್ತೂ ಎಗರಾಡಿ ಬಗರಾಡಿ ಹೇಳಿರೋದು ನಾನು ನೋಡಿಲ್ಲ. ಸೊ ನನ್ಗೆ ಕ್ಯಾಪ್ಟನ್ ಆಗೋಕೆ ಅವ್ನ್ ಲಾಯಕು.
ಆಗಿರೋದ್ರಿಂದ ಅದೊಂದು ಕಾರಣಕ್ಕೆ ಅವ್ರ ಫೋಟೋ ಇಲ್ಲಿ ಹಾಕ್ಬೇಕು, ಅದು ನಂಗೆ ಏನೋ ಸರಿ ಅನ್ಸಲ್ಲ. ಅಭಿ ಒಂದ್.